ಈ ಮೀನಿನ ಹೆಸರು ಸ್ಪ್ಲಾಷ್ tetra. ಇದು ನೀರಿನ ಹೊರಗಡೆ ಎಲೆಗಳ ಮೇಲೆ ಮೊಟ್ಟೆ ಇಡುವಂತಹ ಜಗತ್ತಿನ ಏಕೈಕ ಮೀನು ಆಗಿದೆ. ಈ ಮೀನು ತನ್ನ ಮರಿಗಳನ್ನು ಬೇರೆ ಪ್ರಾಣಿಗಳಿಂದ ರಕ್ಷಣೆ ಮಾಡಲು ಈ ಥರ ಮಾಡುತ್ತೆ. ಹೆಣ್ಣು ಮೀನು ಮೊಟ್ಟೆ ಇಡಲು ಗಂಡು ಮೀನಿನ ಸಹಾಯದಿಂದ ಅದರ ಉದ್ದವಾದ ಬಾಲದ ಮೇಲೆ ಅಂಟಿಕೊಂಡು ನೀರಿನಿಂದ ಮೇಲಕ್ಕೆ ಜೋಡಿಯಾಗಿ ಜಿಗಿಯುತ್ತವೆ. ಹಾಗೂ ಹೆಣ್ಣು ಮೀನು ಪೂರ್ತಿಯಾಗಿ ಮೊಟ್ಟೆ ಇಡುವವರೆಗೂ ಗಂಡು ಮೀನು ಹೆಣ್ಣು ಮೀನನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಇದು ಒಂದು ಬಾರಿಗೆ 15ರಿಂದ 20 ಮೊಟ್ಟೆಗಳನ್ನು ಇಡುತ್ತೆ ಹಾಗೂ 200 ಮೊಟ್ಟೆಗಳು ಇಡುವವರೆಗೂ ಇವುಗಳು ಪುನಃ ಇದೇ ಪ್ರೊಸೆಸನ್ನು ರಿಪೀಟ್ ಮಾಡುತ್ತವೆ. ಇಲ್ಲಿ ಮೊಟ್ಟೆ ಇಟ್ಟ ತಕ್ಷಣ ಹೆಣ್ಣು ಮೀನಿನ ಕೆಲಸ ಮುಗಿಯುತ್ತೆ. ಆದರೆ ಗಂಡು ಮೀನು ಮೊಟ್ಟೆಯಿಂದ ಮರಿ ಹುಟ್ಟುವವರೆಗೂ ಅವುಗಳನ್ನು ಅಲ್ಲೇ ಕಾಯುತ್ತಿರುತ್ತದೆ. ಮೊಟ್ಟೆಗಳಿಗೆ ಜಾಸ್ತಿ ಬಿಸಿಲು ತಾಗಬಾರದು ಅಂತ ಮೇಲ್ ಫಿಶ್ ಬಾರಿ ಬಾರಿ ತನ್ನ ಬಾಲದಿಂದ ಮೊಟ್ಟೆಗಳಿಗೆ ನೀರು ಹಾಕುತ್ತಿರುತ್ತದೆ. ಕೆಲವು ದಿನಗಳ ನಂತರ ಮೊಟ್ಟೆಗಳಿಂದ ಮರಿ ಹುಟ್ಟಿದ ತಕ್ಷಣ ಮರಿಗಳು ನೇರವಾಗಿ ನೀರಿನ ಒಳಗಡೆ ಬೀಳುತ್ತವೆ. ಅಲ್ಲಿಂದ ಆ ಮರಿಗಳ ಹೊಸ ಜೀವನ ಶುರುವಾಗುತ್ತೆ.